I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ರಸದೌತಣ. ಸತತವಾಗಿ ಐದನೇ ಗೆಲುವು ನಮ್ಮ ತಂಡಕ್ಕೆ ಸಿಕ್ಕಿದೆ. ಪಾಯಿಂಟ್ಸ್ ಟೇಬಲ್ನಲ್ಲೂ ಕೂಡ ಆರ್ ಸಿ ಬಿ ಮೇಲಕ್ಕೆ ಮೇಲಕ್ಕೆ ಹೋಗ್ತಾ ಇದೆ. ಈ ಬಗ್ಗೆ ಚರ್ಚೆಯನ್ನು ನಡೆಸ್ತಾ ಹೋಗ್ತೀವಿ. ಆರ್ ಸಿ ಬಿಯ ಪ್ಲೇ ಆಫ್ ಕನಸು ಇನ್ನೂ ಕೂಡ ಜೀವಂತವಾಗಿದೆ. ನಿನ್ನೆ ಎಂತ ಅದ್ಭುತ ಆಟ, ಎಂತ ಅದ್ಭುತ ಬೌಲಿಂಗ್, ಸಖತ್ತಾಗಿತ್ತು ಮ್ಯಾಚ್. ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಮಂಜುನಾಥ್ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ಸಂಜಯ್ ಸಿಸೇರ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಕ್ರೀಡಾ ವಿಶ್ಲೇಷಕರು ಹಾಗೆಯೇ ನನ್ನ ಸಹೋದ್ಯೋಗಿ ಆಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಸಂಪತ್, ಹಾಯ್.
ನಿಮ್ಮಿಂದಲೇ ಆರಂಭಿಸ್ತೀನಿ. ಎಂತ match, R C B bowling ಇದಾ ಏನೋಷ್ಟರ ಮಟ್ಟಿಗೆ, ಫೀಲ್ಡಿಂಗ್ ಕೂಡ ಅದ್ಭುತ. ಮ್ಯಾಚ್ ಬಗ್ಗೆ ಹೇಳ್ತಾ ಹೋಗೋದಾದರೆ ಪಾಟೀಲ್, ಕನಸಿನ ಜೀವಂತ, ಹೊಸ ಅಧ್ಯಾಯ ಶುರು ಆಯ್ತಾ ಹೇಗೆ?
ನಿಜ, ಹೊಸ ಅಧ್ಯಾಯ ಈಗ ಸ್ಟಾರ್ಟ್ ಆಯ್ತಾ ಅಂತ ಅನ್ನಿಸ್ತಾ ಇದೆ. ಹಾಫ್ ಟೂರ್ನಿ ಮುಗಿದ ಮೇಲೆ ನಮ್ದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ. ಯಾರೂ ಕೂಡ ಊಹೆ ಮಾಡಿರಲಿಲ್ಲ ನಾವು ಈ ಸ್ಟೇಜಿಗೆ ಬರ್ತೀವಿ ಅಂತ ಹೇಳಿ. ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ ಐದರಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದರೆ ಅದರಷ್ಟು ಖುಷಿ ಇನ್ನೊಂದಿಲ್ಲ. ನಿನ್ನೆ ಪ್ರತಿಯೊಬ್ಬ ಆರ್ ಸಿ ಬಿ ಅಭಿಮಾನಿಗಳು ದೇವ್ರ ಹತ್ರ ಬೇಡ್ಕೊತಾರೆ, ಗೆಲ್ಲಿ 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 ಅಂತ ಹೇಳಿ. ಅದಾಯಿತು. ನಿನ್ನೆ ನಾವು ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ. ಬಟ್ ಮಧ್ಯಾಹ್ನ ನಡೆದಂತಹ ಪಂದ್ಯದಲ್ಲಿ ಸಿ ಎಸ್ ಕೆ ಗೆದ್ದಿರ್ಬೋದು, ಬಟ್ ನಮ್ಗೆ ಇನ್ನೂ ಹೋಪ್ ಇದೆ.
ಹೌದು.
ಯಾರು ಕೂಡ ಇದನ್ನು ಮಾಡೋದಕ್ಕಾಗಲ್ಲ. ಬಟ್ ಇನ್ನೂ ನಾವು ಸೂಪರ್ ಕಂಪ್ಯೂಟರ್ ಇಟ್ಕೊಂಡು ಕುತ್ಕೊಂಡಿದ್ವಿ.
ಹ್ಮ್
ನಾನು ಐದು ಮ್ಯಾಚ್ ಮುಂಚೆನೇ ಹೇಳಿದ್ವಿ, ಕೆಲವೊಬ್ರು ಇದೇ ಡಿಸ್ಕಷನಲ್ಲೇ ಹೇಳ್ತಾ ಇದ್ವಿ ನಮ್ಮ ಅಧ್ಯಾಯ ಮುಗಿದಿದೆ ಅಂತ. ಬಟ್ ನಾನು ಹೇಳಿದೆ ನಮ್ಮ ಹತ್ರ ಸೂಪರ್ ಕಂಪ್ಯೂಟರ್ ಇದೆ, ನಾವು ಯಾವತ್ತಿದ್ರು ಬಾಯಿಗೆ ಬರಿಸೇ ಗೆಲ್ತೀವಿ ಅಂತ ಹೇಳಿ.
ಎಸ್
ಬಟ್ ಅದು ಆಯಿತು ನಿನ್ನೆ.
ಹ್ಮ್
ನಿನ್ನೆ ಆ ಮ್ಯಾಚ್ ಗೆದ್ದ ಮೇಲೆ ಆರ್ ಸಿ ಬಿ ಅಭಿಮಾನಿಗಳು ಏ ನಾವು ಪಕ್ಕ ಸೆಮಿಫೈನಲ್ಲೇ ಇದೇ ಹೋಪಲ್ಲೇ ಇದ್ದೀವಿ, ಆ ಅದು ಹಾಗೆ ಆಗುತ್ತೆ.
ಹ್ಮ್
ನಿನ್ನೆ ನೋಡಿ ನಾವು ಯಾವ್ದ್ರಲ್ಲಿ ಕಡಿಮೆ ಇದ್ವಿ, ಬ್ಯಾಟಿಂಗ್ನಲ್ಲಿ ಕಡಿಮೆ ಇದ್ವಾ ನೋಡಿ. ಡುಪ್ಲೇಸಿ ಕೊಹ್ಲಿ ಔಟ್ ಆದರೂ ಕೂಡ ನಾವು ಒನ್ ಏಯ್ಟಿ ದಾಟಿದ್ವಿ ನಿನ್ನೆ. ಅಷ್ಟೊಂದು ಒಳ್ಳೆ ಬ್ಯಾಟಿಂಗ್ ಇದೆ. ಇಷ್ಟು ರನ್ ಕ ಇದ್ರೂ ಕೂಡ ಬೆಂಗಳೂರು ಪಿಚ್ನಲ್ಲಿ ಅದನ್ನ ಕಂಟ್ರೋಲ್ ಮಾಡುವಂತಹ ಬೌಲಿಂಗ್ ಪಡೆ ಇದೆ ನಮ್ಮ ಹತ್ರ. ಇದೇ ಬೌಲಿಂಗ್ ಪಡೆನ ಏಳು ಪಂದ್ಯಗಳ ಹಿಂದೆ ಹೋಲಿಕೆ ಮಾಡ್ತಾ ಇದ್ದಿದ್ದ ರೀತಿನೇ ಬೇರೆ. ಏ ಯಾವ ನನ್ನ ಮಗ ಎಸ್ ದಯಾಲ್ನ ತಗೊಂಡಿದ್ದು ಅಂತವನ ಅಲ್ಲಿ ಓಡಿಸ್ಕೊಂಡಿದ್ದ ಐದು ಹಂಗೆ ಅವ್ನು ಇರ್ಲಿಲ್ಲ ಅಂದ್ರೆ ನಿನ್ನೆ ಮ್ಯಾಚ್ ಗೆಲ್ತಿರ್ಲಿಲ್ಲ ನಾವು.
ಹ್ಮ್ ಹ್ಮ್
ಅಂತ ಬೌಲಿಂಗ್, ಎಂಥ line and length.
ನಿಜ ನಿಜ.
Siraj comeback ಯಾವ ಥರ ಆಡಿದ್ರು. ಸಿರಾಜ್ ಅವ್ರನ್ನ ವರ್ಲ್ಡ್ ಕಪ್ಗೆ ಆಯ್ಕೆ ಮಾಡಿದಾಗ ಎಲ್ಲರೂ ಕೂಡ ಏ ಏನು ಎಂಥ ಬೌಲರ್ನ ಆಯ್ಕೆ ಮಾಡಿದ್ರಿ ಬೇಡ ಅಂತ ಇದ್ರು. ಬಟ್ ನಿನ್ನೆ ಎಂಥ ರನ್ ಕಂಟ್ರೋಲ್ ಮಾಡಿದ್ರು. ಇಂತಹ ಒಂದು ಹುಮ್ಮಸ್ಸಿನಲ್ಲಿ ಎಲ್ಲರೂ ಕೂಡ ನಮ್ಗೆ ಆರ್ ಸಿ ಬಿ ಅಭಿಮಾನಿಗಳ ಮುಖದಲ್ಲಿ ನೋಡಿರೋ ಕಳೆ ಖಂಡಿತವಾಗ್ಲು. ಈ ಪಕ್ಕದ ಮನೆ ಅಂಕಲ್ಗಳು ಇರ್ತಾರಲ್ಲ, ಅವ್ರ ಅಭಿಮಾನಿಗಳು ಬಹಳ ಜನ ಇದ್ದಾರೆ, ಅವ್ರಿಗೆಲ್ಲ ಒಂದ್ ಸ್ವಲ್ಪ ಉರಿಸ್ತಾ ಇದೀವಿ, ಅದ್ರಲ್ಲಂತೂ ಡೌಟೇ ಇಲ್ಲ.
ಹ್ಮ್ ಎಸ್ ಹ್ಮ್ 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 ಹ್ಮ್
ನಿನ್ನೆ ಆ ಮ್ಯಾಚ್ ಖಂಡಿತವಾಗ್ಲೂ ಪಕ್ಕದ ಮನೆ ಅಂಕಲ್ಗಳಿಗೆ ಎಲ್ಲರಿಗೂ ಹುರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈ ನಗು, ಈ ಸಂತೋಷ ನಮ್ಗೆ ಇದ್ದೇ ಇರುತ್ತೆ, ಕೊನೆ ತನಕನೂ ಇರುತ್ತೆ. ಆ ಕೋಲ್ಕತ್ತಾದಲ್ಲಿ ಡಬ್ಲ್ಯೂ ಪಿ ಎಲ್ ಒಂದು ಕಾಕತಾಳೀಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಅದನ್ನ ಪ್ರತಿ ಸಲ ಹೇಳ್ತೀನಿ ನಾನು.
ಹ್ಮ್
ಡಬ್ಲ್ಯೂ ಪಿ ಎಲ್ ನಲ್ಲಿ ಒಂದ್ ರನ್ನಿಂದ ನಾವು ಸೋತ ಮೇಲೆ ಮ್ಯಾಚ್ನ ಗೆದ್ದು ಆಮೇಲೆ ಫೈನಲ್ನ ಕೂಡ ಗೆದ್ದಿದ್ವಿ.
ಹ್ಮ್ ಹೌದು. ಹ್ಮ್
ಕೆ ಕೆ ಆರ್ ಮೇಲೆ ಒಂದ್ ರನ್ನಿಂದ ಸೋತಿದ್ವಿ, ಅದರ ನಂತರ ಬೌನ್ಸ್ ಬ್ಯಾಕ್ ಆಗಿದ್ವಿ, ಪ್ರತಿ ಮ್ಯಾಚ್ ಗೆಲ್ತಾ ಇದೀವಿ. ಈ ಸರಿ ಸೆಮಿಫೈನಲ್ಗೂ ಹೋಗ್ತೀವಿ, ಫೈನಲ್ನು ಗೆಲ್ತೀವಿ.
ಎಸ್ ಪಾಟೀಲ್, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ. ಸಂಜಯ್ ಕೂಡ ಇದ್ದಾರೆ. ಸಂಜಯ್, ನಿಮ್ ಮುಖದಲ್ಲಿ ಒಂದು ನಗು ಕಂಡೆ, ಪಕ್ಕದ ಮನೆಯವ್ರಿಗೆ ಉರಿತದೆ ಆರ್ ಸಿ ಬಿ ಗೆದ್ದಾಗ ಅಂತ, ಯಾಕ ನಗು?
ಏ, ಇದಕ್ಕೂ ನನಗೂ ಸಂಬಂಧ ಇಲ್ಲ.
ನಾವು ಕ್ರಿಕೆಟ್ ಅಭಿಮಾನಿ ಹೊರತು ನಾವು ಯಾವ ಟೀಮ್ ಪರಾನೂ ಅಲ್ಲ ನಾವು.
R C B win ಆಗ್ ಹ್ಮ್ ಹ್ಮ್ ಹ್ಮ್
ಸೊ ಯಾರು ಚ ಅಂದರೆ ಅವ್ರದ್ದು ಟೀಮ್ ಸ್ಟ್ರಾಂಗ್ ಇದ್ದರೆ ಗೆಲ್ತಾರೆ, ಕಪ್ ಗೆಲ್ತಾರೆ. ಸೊ ಅದೇ ಎಲ್ಲ ನಡ್ಕೊಂಡ್ ಬಂದಿರೋದು ಇಲ್ಲಿ ತನಕನೂ.
ಹ್ಮ್
ಸೊ ಇಲ್ಲಿ ಯಾಕೆ ಆರ್ ಸಿ ಬಿ ಇಲ್ಲಿ ತನಕ ಕಪ್ ಗೆದ್ದಿಲ್ಲ ಅಂತಂದರೆ ಅವ್ರ ಮ್ಯಾನೇಜ್ಮೆಂಟ್ ಎಲ್ಲೋ ಒಂದು ಕಡೆ ಎಡುತ್ತಾ ಇರ್ತಾರೆ.
ಹ್ಮ್
ಸೊ ಎರಡು ಮೂರು ಸಾರಿ ಫೈನಲ್ಗೆ ಬಂದಿದ್ದಾರೆ, ಅಲ್ಲಿ ಸೋತಿದ್ದಾರೆ ಅಂತಂದರೆ ಸೊ ನಮಗೆ ಲಕ್ ಇಲ್ಲ ಅಂತಲೇ ಹೇಳ್ಬೋದು.
ಹ್ಮ್
ಅದು ಬಿಟ್ಟರೆ ಇಲ್ಲಿ ಆ ಟೀಮು ಈ ಟೀಮ್ ಅಂತ ನಂದೇನೂ ಇಲ್ಲ, ನಾನು ಕ್ರಿಕೆಟ್ ಅಭಿಮಾನಿ ಅಷ್ಟೇ, ಅದಕ್ಕೆ ನಾನು ಇಲ್ಲಿ ಕೂತಿರೋದು ಇಲ್ಲಿ ತನಕ.
ಇಲ್ಲ ಇಲ್ಲ, ನಾನು ಸಂಜೆಗೆ ಹೇಳಿಲ್ಲ, ನಾನು ಸಂಜೆಗೆ ಹೇಳಿಲ್ಲ.
ಅದೇನೋ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಟಿ ನೋಡ್ಕೋತಾರಂತಾರಲ್ಲ.
ನಾನು ಯಾವುದನ್ನು ಮುಟ್ಟಿ ನೋಡ್ಕೊಂಡಿಲ್ಲ, ದಯವಿಟ್ಟು ಕ್ಷಮಿಸಿ. ಇಲ್ಲಿ ಎಲ್ಲರೂ ನಿನ್ನೆ ಮ್ಯಾಚ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಬೌಲಿಂಗ್ ಚೆನ್ನಾಗಿತ್ತು, ಬ್ಯಾಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಮಿಡಲ್ ಆರ್ಡರಲ್ಲಿ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಬಂತು, ಅದು ಇದು ಎಲ್ಲ ಹೇಳ್ಬೇಕಾದ್ರೆ ನಾನು ಒಂದೇ ಒಂದು ಓವರ್ನಲ್ಲಿ ಸ್ಟಕ್ ಆಗಿಬಿಟ್ಟಿದ್ದೀನಿ, ಇನ್ನು ಅದರಿಂದ ಹೊರಗಡೆ ಬರೋಕ್ಕೆ ಆಗ್ತಾನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಇಶಾಂತ್ ಶರ್ಮಾ ಮತ್ತೆ ಒಂದು ವಿರಾಟ್ ಕೊಹ್ಲಿ ಒಂದು ಒಂದು ಪೈಪೋಟಿ ನಡೀತು ನೋಡಿ, ಅದು
ಹ್ಮ್ ಪ್ಯೂರ್
ಬಾಂಡಿಂಗ್
ಲೈಕ್ ಫ್ರೆಂಡ್ಶಿಪ್ ಅಂತಂದ್ರೆ ಎಮೋಷನ್ಸ್.
ಫ್ರೆಂಡ್ಶಿಪ್.
ಇಲ್ಲಿ ಕ್ರಿಕೆಟ್ ಬಿಟ್ಬಿಡಿ, ಆ ಸ್ಪೋರ್ಟ್ಸ್ಮನ್ಶಿಪ್ ಅಂತಂದ್ರೆ ಏನು ಒರಿಜಿನಾಲಿಟಿ ಅಂದ್ರೆ ನಮಗೆ ಇದು ನಾಕೌಟ್ ಮ್ಯಾಚಸ್.
ಹ್ಮ್
ಆರ್ ಸಿ ಬಿ ಒಂದು ಸೋತ್ರೆ, ಈ ಮ್ಯಾಚ್ ಸೋತ್ರೆ ಆಚೆ ಟೂರ್ನಮೆಂಟ್ ಇಂದ ಅಂತ ಒಂದು ಮ್ಯಾಚ್ ಅಲ್ಲಿ ಯಾವತ್ತಾದ್ರೂ ಆರ್ ಸಿ ಬಿ ಅಂದ್ರೆ ವಿರಾಟ್ ಕೊಹ್ಲಿ ಔಟ್ ಆದಾಗ ಬೇಜಾರ್ ಪಡದೆ ಇದ್ದೀರಾ ನೀವು?
ಹ್ಮ್ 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 ಹೌದು. ಹ್ಮ್ ಹ್ಮ್
ಆಬ್ವಿಯಸ್ಲಿ ಒಂದು ವಿರಾಟ್ ಕೊಹ್ಲಿ ಔಟ್ ಆದಾಗ ಬೇಜಾರ್ ಆಗೇ ಆಗುತ್ತೆ.
ಎಸ್ ಹ್ಮ್ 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 ಹ್ಮ್
ಹೌದೌದು, ಆಗಿತ್ತು ಆಗುತ್ತೆ.
ನಿನ್ನೆ ಬೇಜಾರಾಗ್ತಿಲ್ಲ, ಒಂದು ನಗು ಮುಖ ಇದೆ ಇಶಾಂತ್ ಶರ್ಮಾ ಮತ್ತೆ ಅವರು ಅವ್ರ ಡೆಲ್ಲಿ ಹಳೆ ಹಳೇ ಹುಲಿಗಳು ಅವರು,
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಡೆಲ್ಲಿ ಫ್ರೆಂಡ್ಸ್,
ಅವರಿಬ್ಬರು ಮತ್ತೆ ಒಂದು ಒಂದು ಫ್ರೆಂಡ್ಶಿಪ್
ಒಟ್ಟಿಗೆ ಒಟ್ಟಿಗೆ ಆಡಿ ಬೆಳೆದವರು ಅವರಿಬ್ರು ಕೂಡ.
ಜೊತೆಲಿ
ಹೌದೌದು, ಬಾಲ್ಯ ಸ್ನೇಹಿತರು.
ಹ್ಮ್ ಬಾಲ್ಯ ಸ್ನೇಹಿತರು.
ನನಗೆ ಒಂದು ಲೆವೆಲ್ಗೆ ಒಂದು ಅಭಿಮಾನ ಇತ್ತು ಇಶಾಂತ್ ಶರ್ಮಾ ಮೇಲೆ. ಯಾಕಂತಂದ್ರೆ ಅವರು ರಿಯಲ್ ಟೆಸ್ಟ್ ಕ್ರಿಕೆಟ್ ಒಂದು ಬೌಲರ್. ಸೊ ಅವು ಅವರು ಬೌಲಿಂಗ್ ನನ್ನ ಇನ್ಸ್ಪೈರ್ ಆಗ್ತೀನಿ ಯಾವಾಗ ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಬೌಲರು ಮತ್ತು ಇವರು ಇಬ್ಬರು ಮಧ್ಯೆ ಬ್ಯಾಟಿಂಗು ಇವತ್ತು ಈ ನಿನ್ನೆ ನಡೆದ ಒಂದು ಪಂದ್ಯದಲ್ಲಿ ಆ ಒಂದು ಓವರ್ನಲ್ಲಿ ಇಶಾಂತ್ ಶರ್ಮಾ ಮತ್ತೆ ಒಂದು ಕೊಹ್ಲಿದು ಈ ಥರ ಫ್ರೆಂಡ್ಶಿಪ್ ಇದೆಯಾ ಅಂದರೆ ಕೊಹ್ಲಿನ ಅಂದರೆ ಔಟ್ ಆದಾಗ ನಗ್ಸೋ ಒಂದು ಅಂದರೆ ಯಾವಾಗಲೂ ಅದೇ ಜಾಗದಲ್ಲಿ ಈ ಥರ ಒಂದು ಈ ಥರ ಒಂದು ಈ ಥರ ಒಂದು ಟಚ್ ಮಾಡಿದ್ರು ಅವರು.
ಹ್ಮ್ ಖಂಡಿತ ಅಗ್ರೆಷನ್ ಕಿಂಗ್ ಅಂತಾರೆ ಕೊಹ್ಲಿನ.
ಬೇರೆ ಯಾರಾದ್ರೂ ಈ ಜಾಗದಲ್ಲಿ ಇದ್ದಿದ್ರೆ ಬೇರೆ ಕಥೆನೇ ಇರ್ತಾ ಇತ್ತು.
ಅಲ್ಲ, ಟಚ್ ಮಾಡೋದು ಬಿಡಿ, ಸೆಲೆಬ್ರೇಷನ್ ಮಾಡಿದ್ರು ಅದು ಆಗ್ತಾ ಇರಲ್ಲ.
ನಿಜ ನಿಜ ನಿಜ. ಸೆಲೆಬ್ರೇಷನ್ ಮಾಡಕ್ ಹೋಗಲ್ಲ, ಹತ್ರನೂ ಹೋಗಲ್ಲ.
ಹೌದು, ಗುರಾಯಿಸಕ್ ಹೋಗಲ್ಲ.
ಅಲ್ಲ, ಪೊರೆಲು ಆ ಕ್ಯಾಚ್ನ ಹಿಡಿದ್ರು, ಪೊರೇಲ್ ಕ್ಯಾಚ್ ಹಿಡಿದ ತಕ್ಷಣ ಅವ್ರು ಸಿಂಪಲ್ ಹೋಗಿದ್ರು, ಆಯ್ತಪ್ಪ ವಿಕೆಟ್ ಇಷ್ಟೇ, ಬೇರೆ ಸೆಲೆಬ್ರೇಷನ್
ಹ್ಮ್ ಅಷ್ಟೇ.
ಪ್ರತಿಯೊಂದು ಬಾಲು ಪ್ರತಿಯೊಂದು ಬಾಲ್ ಫಸ್ಟ್ ಬಾಲ್ ಅವರು ಒಂದು ಮಿಸ್ ಆಗಿ ಒಂದು ಫೋರ್ ಆಗಿದ್ದಾಗ್ಲಿ, ಅವರು ಒಂದು ಬೀಟ್ ಮಾಡಿದ್ದಾಗ್ಲಿ, ಮತ್ತೆ
ಮಾಡಲ್ಲ.
ಹ್ಮ್
ನೆಕ್ಸ್ಟ್ ಬಾಲ್ ಒಂದು ಸಿಕ್ಸ್ ಹೊಡೆದಿದ್ದಾಗ್ಲಿ, ಅದು ಪ್ರತಿಯೊಂದು ಬಾಲ್ ಬಾಲ್ಗೂ ಅವರಿಬ್ಬರ ಮಧ್ಯೆ ಒಂದು ಮಾತಿನ ಚಕಮಕಿ ನಡೀತಾನೆ
yes
ಅದು ಖುಷಿ ಕೊಡ್ತು
ಇತ್ತು.
yes Sanjay, yes sir.
ನಿನ್ನೆ, ನಿನ್ನೆ ಖುಷಿ ಕೊಡ್ತು.
Hmm
ನಾವು ನಮಗೆ ಕೇಳಿಸ್ಬೇಕಾಗಿತ್ತು ಅವ್ರು ಏನು ಮಾತಾಡ್ತಿದ್ದಾರೆ, ಏನು ಹೇಳ್ತಾರೆ, ಅಟ್ಲೀಸ್ಟ್ ಕಮೆಂಟರ್ಸ್ ಏನಾದರೂ ಹೇಳ್ತಾರೆ ಅದ್ರ ಬಗ್ಗೆ, ಯಾರು ಏನು ಹೇಳ್ತಿಲ್ಲ.
hmm hmm hmm
ನಮಗೆ ಕ್ಯೂರಿಯಾಸಿಟಿ ಬರ್ತಿದೆ, ಈ ಥರ friendship ನಮ್ಮ ಇಂಡ ನಮ್ಮ ಕೊಹ್ಲಿ ನಗ್ಸೋ ಅಂತ ಫ್ರೆಂಡ್ಶಿಪ್ ಎಲ್ಲೂ ನೋಡಿಲ್ಲ ನಾನು.
yes yes yes
ಸೊ ಒಂದು ಬೇಕಿತ್ತು ಅದು.
yes well well hmm
ಸೊ ಈ ಈ ನಿನ್ನೆ ಮ್ಯಾಚಲ್ಲಿ ಹೈಲೈಟ್ ಅಂದರೆ ಅದೇ ರಿಪೀಟೆಡ್ಲಿ ರಿಪೀಟೆಡ್ಲಿ ತೋರಿಸ್ತಿದ್ರು. ಸೊ ವಿರಾಟ್ ಕೊಹ್ಲಿ ಅದು
ಖಂಡಿತ ಖಂಡಿತ ಸಂಜಯ್, ಖಂಡಿತ. ಮಂಜು, ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಇದ್ರೆ ಸೀನಿಯರ್ ಪ್ಲೇಯರ್ಗಳೆಲ್ಲರೂ ಕೂಡ ಡುಪ್ಲೆಸಿಸ್ ಔಟ್ ಆದ್ರು, ಕೊಹ್ಲಿ ಕೂಡ ಒಳ್ಳೆ ರನ್ ಹೊಡೆದೇ ಔಟ್ ಆಗಿದ್ದು, ಬೇಗ ಔಟ್ ಆದ್ರು. ಆದ್ರೆ ಯಂಗ್ಸ್ಟರ್ಸ್ಗಳು ತಂಡದ ಕೈ ಹಿಡಿದ್ರು. ಅದು ರಜತ್ ಪಟಿದಾರ್ ಆಗಿರ್ಬಹುದು, will Jacks ಆಗಿರ್ಬೋದು, ಕ್ಯಾಮ್ರೂನ್ ಗ್ರೀನ್ ಆಗಿರ್ಬೋದು. ಬೌಲಿಂಗ್ ನಲ್ಲೂ ಕೂಡ ಗ್ರೀನ್ ಒಳ್ಳೆ ಕೊಡುಗೆಯನ್ನು ಕೊಟ್ಟರು, ಫೀಲ್ಡಿಂಗ್ ನಲ್ಲಿ ಅತ್ಯದ್ಭುತವಾಗಿ ಮಾಡಿದ್ರು. ಈ ಯಂಗ್ಸ್ಟರ್ಸ್ಗಳ ಪ್ರದರ್ಶನದ ಬಗ್ಗೆ ಏನ್ ಹೇಳ್ತೀರಾ ಮಂಜು?
ಸರ್, ನಿನ್ನೆ ನಾನು ಲೈವ್ ಆಗಿ ನೋಡಿದೆ ಮ್ಯಾಚು, ಗ್ರೌಂಡಿಗೆ ಹೋಗಿ ನೋಡಿದೆ
ಗ್ರೌಂಡಿಗೆ ಹೋಗಿದ್ರೆ
ಗ್ರೌಂಡಲ್ಲೇ ಇದ್ರು ಮಂಜು ನೀನೆ.
ಮ್ಯಾಚು. ಟೋಟಲಿ ಹೆಂಗಿತ್ತು ಅಂದರೆ ಸ್ವರ್ಗನೇ ಒಂದ್ಸಲ ರಪ್ಪಂದಾಗ ಒಂದಂಗಾಯ್ತು. ಯಾಕಂದರೆ ಕೊಹ್ಲಿ ನೋಡಿದ್ವಿ ಡೈರೆಕ್ಟಾಗಿ, ವಿಲ್ ಜಾಕ್ನ ನೋಡಿದ್ವಿ, ಯಶ್ ದಯಾಳ್ನ ನೋಡಿದ್ವಿ, ಸಿರಾಜ್ ಕಾಕನ್ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಟೋಟಲಿ ಟೀಮ್ನ ನಾನು ಕಣ್ಣು ತುಂಬ ತುಂಬಿಕೊಂಡು ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಮ್ಯಾಚ್ ನೋಡಿ ಪ್ರಮೋಷನ್ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಸೊ ಅಲ್ಲಿ ಹೆಂಗಾಯ್ತು ಅಂತಂದರೆ ಟೋಟಲಿ ನಾವು ನೂರ ಎಂಬತ್ತ ಏಳು ಅಂತ ಅಂದಾಗ ಸೊ ನಾವೇನು ಅನ್ಕೊಂಡ್ವಿ, ಓ ಡೆಲ್ಲಿಗೆ ಇದು ಈಸಿ ಸ್ಕೋರು, ಇದು ಅಂಥದ್ದು ಬೆಂಗಳೂರು ಪಿಚ್ಚಲ್ಲಿ ಈಸಿ ಸ್ಕೋರು, ಹೊಡೆದೇ ಬಿಡ್ತಾರೆ ಇವರು, ಒಂದು ಹದಿನಾಲ್ಕು ಹದಿನೈದು ಓವರ್ಗೆ ಮುಗಿಸ್ಬಿಡ್ತಾರೆ ಫಿನಿಶು, ನಮ್ಮ ಆರ್ ಸಿ ಬಿದು ಜೀವಂತ ಇಲ್ಲ, ಇವ ಇಲ್ಲಿಗೆ ಇವತ್ತು ಸತ್ತೋಯ್ತು ಮ್ಯಾಚು, ನಮ್ಮ ಕನಸು ಅನ್ಕೊಂಡು ನಾನು ಸ್ಟಾರ್ಟಿಂಗಲ್ಲಿ ಅನ್ಕೊಂಡ್ವಿ.
ಹ್ಮ್ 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 ಹ್ಮ್
ಸ್ಟಾರ್ಟಿಂಗಲ್ಲಿ ಬ್ಯಾಟಿಂಗ್ ಚ ಚೇಜಿಂಗ್ ತೊಗೊಂಡೋಗ್ಲಿ ಅನ್ಕೊಂಡ್ವಿ, ಇದು ಅದು ಚೇಜಿಂಗ್ ಪಿಚ್ಚು ನಮ್ಮ ಬೆಂಗಳೂರು ಆಲ್ ಆಲ್ವೇ ಆಲ್ವೇಸ್ ಬ್ಯಾಟಿಂಗ್ ಮಾಡೋರಿಗೆ ಸ್ವರ್ಗ. ಸೊ ನಮಗೆ ಎಲ್ಲಿ ಪ್ಲಸ್ ಆಯಿತು ಅಂತಂದರೆ ಪವರ್ ಪ್ಲೇಲಿ ನಾಲ್ಕು ವಿಕೆಟ್ ತೊಗೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ತಗೊಂಡ್ವಿ ಅಂತಂದರೆ ಫ್ರೇಸರ್ದು ರನ್ಔಟ್ ಆಯಿತು. ಆ ವ್ಯಕ್ತಿ ರನ್ಔಟ್ ಆಗೋ ಚಾನ್ ರನ್ಔಟ್ ಬಿಟ್ಟರೆ ವಿಕೆಟಲ್ಲಿ ನಾನು ಬೋಲ್ಡ್ ಮಾಡ್ತೀನಿ, ನಾನು ಕ್ಯಾಚ್ ಎತ್ತಿಸ್ತೀನಿ, ಅದೆಲ್ಲ ಏನೂ ಆಗಲ್ಲ. ಹೊಡಿ ಬಡಿ ಆಟಕ್ಕೆ ಅವ್ರು ಬಂದರು ಅಂದರೆ ಹೊಡೆದೇ ಬಿಡ್ತಾರೆ.
ಹ್ಮ್
ಸ್ಟಾರ್ಟಿಂಗಲ್ಲೇ ಸಿಕ್ಸಿಂದ ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ಅದಾದಮೇಲೆ ಸ್ಟಬ್ಸು ಅವರು ಹೇಳಂಗಿಲ್ಲ, ಡೆತ್ ಅವ್ರ ಸ್ಪೆಷಲಿಸ್ಟ್ ಅವರು.
ಹ್ಮ್ ಹ್ಮ್
ಅವರ ನೆಕ್ಸ್ಟ್ ಏನನ್ನ ಕೊನೆವರೆಗೂ ಇದ್ರು ಅಂದರೆ ಮ್ಯಾಚ್ನ ಇಲ್ಲ ಗೆಲ್ಲಿಸ್ಬೇಕು ಇಲ್ಲ ಸೋಲಿಸ್ಬೇಕು, ಎರಡು ಡಿಸೈಡ್ ಮಾಡ್ಕೊಂಡು ಬಂದಿರ್ತಾರೆ. ಅಂಥ ವ್ಯಕ್ತಿನ ಇಬ್ಬರನ್ನ ರನ್ಔಟ್ ಮಾಡಿ ನಾವು ಮ್ಯಾಚನ್ನ ಟರ್ನ್ ಮಾಡ್ಕೊಂಡ್ಬಿಟ್ವಿ ನಮ್ಮ ಕಡೆ.
ಹ್ಮ್
ಸೊ ಯಾವಾಗ ನಾವು ಮ್ಯಾಚ್ನ ಟರ್ನ್ ಮಾಡ್ಕೊಂಡ್ವಿ ಅಂತಂದರೆ ಸೊ ಅವರಿಬ್ಬರು ರನ್ಔಟ್ ಆಗಿ ನೆಕ್ಸ್ಟ್ ಬರೋರೆಲ್ಲ ಸ್ವಲ್ಪ ಮೀಡಿಯಮ್ ಆಗಿ ಆಡ್ತಾ ಬಂದರು. ಸೊ ಅಲ್ಗೂ ಅಕ್ಷರ್ ಪಟೇಲು ಕ್ಯಾಪ್ಟನ್ ಆಡಿದ್ರು, ಅಲ್ಗೂ ಅವರು ಒಂದು ಟೀಮ್ಗೆ ಒಂದು ನಾನು ಗ್ಯಾಲ್ ಗೆಲ್ಲಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಟೋಟಲಿ ಕಾಂಟ್ರಿಬ್ಯೂಟ್ ಕೊಡ್ತಾ ಹೋದ್ರು.
ಹೌದು. ಹ್ಮ್ ಹ್ಮ್
ಸೊ ಅಲ್ಲಿ ಟೋಟಲಿ ನಾವು ಅನ್ಕೊಂಡ್ವಿ, ಓ ಇದೇನೋ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ ಅನ್ಕೊಂಡ್ವಿ. ಸೊ ನಾನು ಒಂದು ಮೂವತ್ತು ರನ್ನಿಂದ ಲೀಡಿನ ಗೆಲ್ಲಪ್ಪ, ಒಂದು ಇಪ್ಪತ್ತು ರನ್ ಆದರೂ ಲೀಡಿನ ಗೆಲ್ಲಪ್ಪ, ಆಲ್ಔಟ್ ಆಗ್ಲಪ್ಪ, ಇಲ್ಲ ಬೇಡ ಕಟ್ಟಾಕ್ಲಿ ಅನ್ಕೊಂಡೆ.
ಹ್ಮ್
ಸೊ ಯಾವಾಗ ಅಕ್ಷರ್ ಪಟೇಲ್ ವಿಕೆಟ್ ಹೋಯ್ತು ಅನ್ಕೊಂಡೆ, ಇವರು ಒಂದು ಮಿನಿಮಮ್ ಐವತ್ತು ರನ್ ಲೀಡಿಂದನಾದರೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ಗೆಲ್ಲುತ್ತೆ, ರನ್ ರೇಟಲ್ಲಂತೂ ಪ್ಲಸ್ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಟೋಟಲಿ ಹೆಂಗಿತ್ತು ಅಂತಂದರೆ ಆರ್ ಸಿ ಬಿಗೆ ಬೇಕಿತ್ತು ಗೆಲುವು, ಅಂದರೆ ಐದು ಮ್ಯಾಚಿಂದನೂ ಬೇಕಿತ್ತು, ಪ್ರತಿಯೊಂದು ಮ್ಯಾಚಲ್ಲೂ ಗೆಲುವು ಬೇಕಿತ್ತು, ಇದು ಮಸ್ಟ್ ಬೇಕಿತ್ತು ನಮಗೆ.
ಎಸ್ ಎಸ್
ಯಾಕೆಂದರೆ ತವ್ರ ನೆಲದಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಸೋತ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತೇನಾದರೂ ತವ್ರ ನೆಲದ ಅಂದರೆ ನಾನು ನೋಡಿದ್ರೆ ಹಿಂದಿನ ಹಿಂದಿನ ಫ್ಯಾನ್ಸ್ಗಳು ನೋಡಿದ್ರೆ ತವರಲ್ಲಿ ಎಷ್ಟೋ ದುಡ್ಡು ಖರ್ಚು ಮಾಡ್ಕೊಂಬಂದು ಬೈದಿರೋರು ಇದ್ದಾರೆ, ಇವ್ರ ಬೌಲಿಂಗ ಇವ್ರ ಮನೆ ಮಠ ಮಾರ್ಕೊಂಬರ್ಬೇಕು ಮ್ಯಾಚ್ ನೋಡೋದಕ್ಕೆ ಅಂತ ಎಲ್ಲ ಬೈದಿರೋರ್ ಮಧ್ಯೆ ನಾವು ಹೋದಾಗ ಕಣ್ತುಂಬ ಪ್ರೀತಿಯಿಂದ ಗೆಲುವು ಕೊಟ್ಟರು ನಮಗೆ.
ಹ್ಮ್ ಹ್ಮ್ ನಿಜ ನಿಜ ನಿಜ. ಹ್ಮ್ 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 ಹ್ಮ್
ಸೊ ಅದಂತೂ ಪೈಸಾ ವಸೂಲಾಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ.
ವೆಲ್ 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 ಮಂಜು ಪಾಟೀಲ್, ಇನ್ನೊಂದು ಕಡೆಯಲ್ಲಿ ಆರ್ ಸಿ ಬಿ ಇವಾಗ ನಿನ್ನೆ ಮ್ಯಾಚ್ ಏನೋ ಗೆಲ್ತು, ಇನ್ನೂ ಕೂಡ ಟಫ್ ಟಾಸ್ಕ್ ಇದೆ ಸಿ ಎಸ್ ಕೆ ಎದ್ರು.
ಹೌದು ಹೌದೌದು.
ಇನ್ನು ಪ್ಲೇ ಆಫ್ಗೆ ನಮ್ಮ ಆರ್ ಸಿ ಬಿ ಹೋಗ್ಬೇಕಂತ ಹೇಳಿದ್ರೆ ಏನೆಲ್ಲ ಮಾಡಬೇಕು, ಏನೆಲ್ಲ ಜಾದು ಆಗ್ಬೇಕು ಅಂತ ಹೇಳಿ.
ಕೆಲವೊಬ್ರು ಅನ್ಕೊಂಡಿದ್ದಾರೆ ನಾವು ಸಿ ಎಸ್ ಕೆ ಜೊತೆಗೆ ಗೆದ್ರೆ ಡೈರೆಕ್ಟಾಗಿ ಹೋಗ್ಬಿಡ್ತೀವಿ ಅಂತ, ಬಟ್ ಅಲ್ಲೂ ತಪ್ಪಿದೆ.
ಹ್ಮ್
ನಮಗೆ ಇನ್ನೂ ಎಲ್ ಎಸ್ ಜಿಗೆ ಹನ್ನೆರಡು ಮ್ಯಾಚ್ ಆಗಿದೆ, ಎರಡು ಮ್ಯಾಚ್ ಮಾತ್ರ ಅವ್ರಿಗೆ ಇನ್ನೂ ಬಾಕಿ ಇರೋದ್ರಿಂದ ಅಲ್ಲೂ ನಮ್ಗೊಂದು ಸ್ವಲ್ಪ ಪ್ರಾಬ್ಲಮ್ಸ್ ಇರೋದ್ರಿಂದ ಅವರು ಎಲ್ ಎಸ್ ಜಿಯಲ್ಲಿ ಒಂದು ಮ್ಯಾಚ್ ಅವ್ರು ಸೋಲ್ಬೇಕು ಅಂದಾಗ ಆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಮ್ಯಾಚ್ಗೆ ಮಹತ್ವ ಬರುತ್ತೆ.
ಹ್ಮ್
ಇಲ್ಲ ಅಂತಂದರೆ ಎಲ್ ಎಸ್ ಜಿ ಆಮೇಲೆ R R S R H ಇವರೆಲ್ಲ ಹೋಗ್ಬಿಡ್ತಾರೆ. ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಎರಡು ಹಿಂದೆ ಉಳಿಯುತ್ತೆ.
ಹ್ಮ್
ಅದರ ಜೊತೆ ಅಕಸ್ಮಾತಾಗಿ ಎಲ್ ಎಸ್ ಜಿ ಏನಾದರೂ ಸೋತ್ರೆ ನಮಗೆ ಭವಿಷ್ಯ ಇದ್ದೇ ಇದೆ.
ಹ್ಮ್
ಹೇಗೆ ಅಂತಂದರೆ ಆ ಸಿ ಎಸ್ ಕೆ ವಿರುದ್ಧ ಹದಿನೆಂಟನೇ ತಾರೀಕು ನಾವೇನು ಒಂದು ವಾರ ಗ್ಯಾಪ್ ಇದೆ, ಒಂದು ಐದು ದಿನ ಗ್ಯಾಪ್ ಇರೋದ್ರಿಂದ ಶನಿವಾರ ನಡೆಯುವಂತಹ ಪಂದ್ಯದಲ್ಲಿ ಹದಿನೆಂಟು ಓವರ್ಗಳಲ್ಲಿ ಆ ಮ್ಯಾಚ್ನ ಗೆಲ್ಲಬೇಕು.
ನಿಜ. ಹ್ಮ್
ಇಲ್ಲಪ್ಪ ಅಂತಂದರೆ ನೀವು ಇನ್ನೂರು ಹೊಡೆದ್ರೆ ಅವ್ರನ್ನ ಒಂದು ಐವತ್ತು ರನ್ನಿಂದ ಅಥವಾ ನಲ್ವತ್ತು ರನ್ನಿಂದನಾದರೂ ಕಟ್ಟಿ ಹಾಕಬೇಕು ಮತ್ತು ಅವ್ರನ್ನ ಆಲ್ಔಟ್ ಮಾಡಬೇಕು.
ಹ್ಮ್
ಅಂದಾಗ ನಾವು ಪ್ಲೇ ಆಫ್ಗೆ ಹೋಗೋಕ್ಕೆ ಚಾನ್ಸ್ ಇದೆ, ಇಲ್ಲ ಅಂದರೆ ಚಾನ್ಸ್ ಇಲ್ಲ.
ಹ್ಮ್
ಮತ್ತು ಹೆಂಗೆ ಅಂತಂದರೆ ಈಸಿ ಗೆದ್ದಪ್ಪ, ಲಾಸ್ಟ್ ಬಾಲಲ್ಲಿ ಲಾಸ್ಟ್ ಮ್ಯಾನ್ ಬಂದು ಹೊಡೆದು ಗೆಲ್ಸಿದ ಅಂದರೆ ನಾವು ಹೋಗಲ್ಲ. ಅವ್ರದ್ದು ಯಾಕೆಂತಂದರೆ ರನ್ ರೇಟ್ ಒಂದು ಸ್ವಲ್ಪ ಚೆನ್ನಾಗಿದೆ ನಮ್ಗಿಂತ ಒಂದು ಸ್ವಲ್ಪ ಚೆನ್ನಾಗಿರೋದ್ರಿಂದ ಅದು ಅವ್ರಿಗೆ ಪ್ಲಸ್ ಆಗ್ಬೋದು.
ನಿಜ ನಿಜ. ಹ್ಮ್
ಬಟ್ ಈಗಿರುವಂಥ ಫಾರ್ಮ್ನ ನೋಡಿದರೆ ಸಿ ಎಸ್ ಕೆ ಅಲ್ಲಿರುವಂತಹ ಬಾಲರ್ಗಳ ಕೊರತೆ, ಬ್ಯಾಟಿಂಗ್ನಲ್ಲಿ ಕೊರತೆ ಇರೋದನ್ನು ನೋಡ್ತಾ ಇದ್ರೆ ನನಗೆ ಯಾಕೋ ಈಸಿಯಾಗಿ ಬೆಂಗಳೂರು ಕ್ವಾಲಿಫೈ ಆಗ್ಬೋದು. ಬಟ್ ಒಂದೇನು ಅಂತಂದರೆ ಎಲ್ ಎಸ್ ಜಿ ಸೋಲ್ಬೇಕು. ನಾವು ಹೆಂಗೆ ಇಷ್ಟು ದಿನ ಪ್ರತಿ ಮ್ಯಾಚ್ ಗೆಲ್ಲಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ವಿ, ಈಗ ನಮ್ಗೆ ಅಲ್ಲದೆ ಇರುವಂಥದ್ದು ಯಾಕೆಂದರೆ ನಮ್ಮ ಆರ್ ಸಿ ಬಿ ಹಣೆ ಬರನೇ ಅಷ್ಟು, ನಾವು ಯಾವತ್ತಿದ್ರು ಬಾಯಿಗೆ ಬರ್ಸಿ ಗೆಲ್ತೀವಿ ಅನ್ನೋದ್ರ ಇನ್ನೊಂದ್ರ ಜೊತೆಗೆ ಬೇರೆಯವ್ರ ಬಾಯಿಗೆ ಬರ್ಸಿ ಗೆಲ್ಲೋದನ್ನು ಕೂಡ ನಾವು ನೋಡ್ಬೇಕೀಗ ಅಂಥ ಪರಿಸ್ಥಿತಿ ಬಂದಿದೆ.
ಹೌದು. ಹ್ಮ್ ಹ್ಮ್
ಎಲ್ ಎಸ್ ಜಿ ಸೋಲ್ಬೇಕು, ಅದನ್ನು ಪ್ರಾರ್ಥನೆ ಮಾಡ್ತಾನೇ ಇರಬೇಕಷ್ಟೇ, ಬೇರೆ ಚಾನ್ಸ್ ಇಲ್ಲ.
ಹ್ಮ್ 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 ಎಸ್, ತುಂಬಾ ಚೆನ್ನಾಗಿ ಹೇಳಿದ್ರಿ ಪಾಟೀಲ್. ಲೆಕ್ಕಾಚಾರಗಳು ತುಂಬಾ ಇವೆ, ಸುಮ್ಮನೆ ಈಸಿಯಾಗಿ ಹೋಗಕ್ ಆಗೋದಿಲ್ಲ ಅಂತ ಹೇಳಿ.
ಇದೆ ಇದೆ ಹೌದೌದು. ಏನು ಗೊತ್ತಾ, ಈಗ ಈಗ ಎಲ್ಲರ ಮೈಂಡಲ್ಲೂ ನಾನು ನಿನ್ನೇನು ಕೂಡ ಅದನ್ನೇ ಹೇಳಿದೆ, ಆ ಕೆ ಕೆ ಆರ್ ಜೊತೆ ಗೆಲ್ಲಬೇಕಾಗಿತ್ತು, ಅದನ್ನ ಒಂದು ಗೆದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ.
ಹ್ಮ್ ಹೌದು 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 ಹೌದು.
ಈಗ ಅದು ಗೆದ್ದಿದ್ರೆ ಪ್ಲಸ್ ಹಂಡ್ರೆಡ್.
ಅದು ನಾ ಒಂದ್ ಒಂದ್ ಕಡೆಯಲ್ಲಿ ನನಗೂ ಕೂಡ ಅನ್ಸುತ್ತೆ, ಗೆದ್ದಂತ ಪಂದ್ಯ ಗೆದ್ದಿದ್ ಪಂದ್ಯ ಯಾಕೋ ಹೌದು ಎಲ್ಲೋ ಸೋತ್ವಿ, ಆ ಆ ಜಡ್ಜ್ಮೆಂಟ್ ಅಲ್ಲೇ ನಾವು ಸೋತ್ವಿ ಅನ್ನೋಂಥ ಲೆಕ್ಕಾಚಾರ.
ಹಾಂ, ಗೆದ್ದಿದ್ದು ಪಂದ್ಯ, ಹೌದು. ಹ್ಮ್, ಹೌದೌದು. ಈಗ ನಿನ್ನೆ ಗೆದ್ದ ಮೇಲೂ ಕೂಡ ಎಲ್ಲರೂ ಕೂಡ ಮಲ್ಕೊಂಡಾಗ ಅದನ್ನ ಒಂದು ವಿಚಾರ ಅಂತೂ ಮಾಡಿಬಿಡ್ತಾರೆ, ಛೇ ಅದೊಂದು ಗೆದ್ದಿದ್ರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಮೇಲೆ ಇರ್ತಿದ್ವಲ್ಲ ನಾವು ಅಂತ ಹೇಳಿ. ಅದು ಅದು ಒಂದು ಮಿಸ್ ಆಯಿತು, ಒಂದು ಸ್ವಲ್ಪ ಈಗ ಕ್ರಿಟಿಕಲ್ ಅಲ್ಲಿ ಬಂದಿದ್ವಿ. ಬಟ್ ಎಲ್ಲೋ ನನಗೆ ಕಾಕ್ತಾಳೆ, ನಾನು ಅವಾಗಲೇ ಹೇಳಿದೆ, ಹುಡುಗಿರು ಹೀಗೆ ಗೆದ್ದಿದ್ದಾರೆ, ಹುಡುಗರು ಹೀಗೆ ಗೆಲ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕೋ ಆ ದೈವ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಅನ್ಸುತ್ತೆ.
ಎಸ್ ಪಾಟೀಲ್, ಒಂದ್ ವಿಚಾರ ಅಂತ ಹೇಳಿದ್ರೆ ಎಲ್ಲ ಲಕ್ ಫ್ಯಾಕ್ಟರ್ಗಳು ನಮ್ಗೆ ಒಲಿತಾ ಇವೆ. ನಿನ್ನೆ ಮಳೆ ಮಳೆ ಬರ್ಬೇಕಿತ್ತು, ಆದ್ರೆ ಮ್ಯಾಚ್ ಆಗೋ ತನಕ ಮಳೆ ಬಂದಿರ್ಲಿಲ್ಲ, ಆಮೇಲೆ ಮ್ಯಾಚ್ ಮುಗಿದ ಮೇಲೆ ಮಳೆ ಬಂತು.
ಹೌದೌದು. ಹ್ಞೂ, ಮಳೆ, ಹೌದೌದೌದು, ನಿಜ.
ಎಲ್ಲ ಲಕ್ ಫ್ಯಾಕ್ಟರ್ಗಳು ನಮ್ ಕಡೆ ಇರುವಾಗ
ವೆದರ್ ರಿಪೋರ್ಟ್ ವೆದರ್ ರಿಪೋರ್ಟ್
ಮೂರ್ನಾಲ್ಕು ಕ್ಯಾಚ್ಗಳು ಸಹ ಮಿಸ್ ಮಾಡಿದ್ರು ಅವರು,
ನಿಜ, ಖಂಡಿತ.
ನಿಜ. ಆ ಕ್ಯಾಚ್ ಆಕ್ಚುಲಿ ಅಕ್ಷರ್ ಪಟೇಲ್ ಹೇಳಿದ್ದೆ ಅದನ್ನ, ನಾವು ಮ್ಯಾಚ್ ಸೋತಿದ್ದು ರನ್ನಿಂದ ಅಲ್ಲ, ಕ್ಯಾಚ್ನ ಮಿಸ್ ಮಾಡಿದ್ರು
ಮೈನ್ ಮೈನ್ ಕ್ಯಾಚ್ಗಳು.
ಹ್ಮ್
ಎಂತ. ಆಕ್ಚುಲಿ ಅವರೇ ಎರಡು ಮಿಸ್ ಮಾಡಿದ್ದಾರೆ, ಅವರು ಅದನ್ನು ಒಪ್ಕೊಂಡ್ರು. ಮತ್ತೆ ಇನ್ನೊಂದೇನು ಗೊತ್ತಾ, ಅಕ್ಷರ್ ಪಟೇಲ್ ಬ್ಯಾಟಿಂಗ್ ಆಡುವಾಗ ಒಂದು ಸ್ವಲ್ಪ ಡಗಡಗ ಹತ್ತೆ ಬಿಟ್ಟಿತ್ತು ನನಗೆ, ಏ ಯಾವಾಗಪ್ಪ ಔಟ್ ಆಗ್ತಾನೆ ಅಂತ.
ಹಾ, ಎಲ್ಲಿ ಕ್ಯಾಪ್ಟನ್ ಗೇಮ್ ಆಗ್ಬಿಡುತ್ತೋ ಅಂತ.
ಕ್ಯಾಪ್ಟನ್. ಯಾಕಂದ್ರೆ ಟಿ ಟ್ವೆಂಟಿ ಅಂದ್ರೆ ಒನ್ ಮ್ಯಾನ್ ಶೋ, ಒಬ್ಬ ನಿಂತ್ಕೊಂಡ್ರು ಸಾಕು, ಏನು ಬಿಗ್ ಸ್ಕೋರ್ ಏನಿರಲಿಲ್ಲ. ಓವರಿಗೆ ಹತ್ತೇ ರನ್ ಬೇಕಾಗಿತ್ತು, ಹೊಡಿತಾನೆ ಇದ್ರು, ಅವ್ರಿಗೆ ಒಬ್ರು ಸಾಥ್ ಕೊಡಲಿಲ್ಲ. ಅದು ಒಂದೇನು ಅಂತಂದ್ರೆ ಮಂಜು ಹೇಳ್ದಂಗೆ ಸ್ಟಬ್ಸು ಮತ್ತು ಬ್ರೆಜರ್ ಆ ಎರಡು ವಿಕೆಟ್ ಏನು ಬಿತ್ತು, ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ಅವ್ರು ಇಬ್ಬರೇ ಈ ಒಂದು ಸೀರೀಸ್ನಲ್ಲಿ ಡೆಲ್ಲಿ ಪರ ತುಂಬಾ ಚೆನ್ನಾಗಿ ಆಡಿದವರು, ಎಂಥದ್ದೇ ಗೇಮ್ ಇದ್ರು ಕೂಡ ಎಳೆದ್ಕೊಂಡು ಬಂದವರು. ಪಂಜಾಬ್ನಲ್ಲಿ ಹೆಂಗೆ ಶಶಾಂಕ್ ಸಿಂಗ್ ಕಾಣಿಸ್ತಾರೆ, ಶ ಅಶುತೋಷ್ ಶರ್ಮಾ ಕಾಣಿಸ್ತಾರೆ, ಹಂಗೆ ಇಲ್ಲಿ ಡಿ ಸಿ ಕಾಣಿಸ್ತಿದ್ರು. ಅವ್ರಿಬ್ಬರು ಕೂಡ ನಮಗೆ ಹೇಗೆ, ನಾನು ಅನ್ಕೋತಾ ಇದ್ದೆ ಪ್ರೆಸರ್ನ ಹೇಗಪ್ಪ ವಿಕೆಟ್ ತೆಗೆಯೋದು, ಯಾರು ತೆಗಿತಾರೆ ಅಂತ ಆಗ್ತಾ ಇದೆ,
ಅಲ್ಲ, ಎಲ್ಲಾ ಟೈಮಲ್ಲೂ ಏನೋ ಒಂದು ಆಗ್ಬೇಕಲ್ಲ ಗೆಲ್ಲೋದಕ್ಕೆ, ಇದೇ ಅದು. ಹಾ, ಏನೋ ಒಂದು ಆಗ್ಬೇಕಲ್ಲ.
ಆಗತ್ತೆ. ಒಟ್ ಲಕ್ ಅಂತೂ ಇದೆ ನಮ್ಮ ಆರ್ ಸಿ ಬಿಗೆ.
ಎಸ್ ಎಸ್ ಹ್ಮ್ ಹ್ಮ್
ನಿನ್ನೆ ಆ ಕೊಹ್ಲಿ ಅವರ ಮುಖದಲ್ಲಿರುವಂಥ ನಗು ನೋಡಕ್ ಖುಷಿ ಆಗ್ತಾ ಇತ್ತಪ್ಪ. ಅಂತ ನಗುನ ಆ ಮೊದಲು ಎಂಟು ಪಂದ್ಯಗಳಲ್ಲಿ ಎಷ್ಟು ಮಿಸ್ ಮಾಡ್ಕೊಂಡಿದ್ವಿ.
ನಿಜ.
ಅವ್ರು ಡಕ್ಔಟಲ್ಲಿ ಕುತ್ಕೊಂಡು ತಲೆ ತಗ್ಗಿಸಿದಾಗ ನಾವೇ ಒಂಥರ ಬೇಜಾರಾಗ್ತಾ ಇತ್ತು, ಛೇ ಈ ಆಟಗಾರನ್ಗೆ ಹಿಂಗಾಗ್ತಾ ಇದೆಯಲ್ಲ ಅಂತ ಹೇಳಿ. ಬಟ್ ಈಗ ಪ್ರತಿ ಮೂಮೆಂಟ್ನು ಎಂಜಾಯ್ ಮಾಡಿದ್ರು. ನಿನ್ನೆ ಕ್ಯಾಪ್ಟನ್ ಯಾರು ಅಂತ ಕೇಳಿದ್ರೆ ಡುಪ್ಲೆಸಿ ಅನಿಸ್ತಾ ಇರಲಿಲ್ಲ ನನಗೆ, ಕೊಹ್ಲಿನೇ ಅನಿಸ್ತಾ ಇದ್ರು.
ಕೊಹ್ಲಿ.
ಹಂಡ್ರೆಡ್ ಪರ್ಸೆಂಟು ಈಗ ಕೊಹ್ಲಿ ಬಗ್ಗೆ ಕೊಹ್ಲಿ ಬಗ್ಗೆ ಹೇಳ್ತೀನಿ.
ಪ್ರತಿಯೊಬ್ಬ ಬೌಲರ್ಗೆ ಹೇಳ್ತಾ ಇದ್ರು ಎಂಜಾಯ್ಮೆಂಟು
ಸೊ ನಾವು ಥರ್ಡ್ ಅಂಪೈರ್ನ ರೆಫರ್ ಮಾಡ್ತೀವಿ ಏನಾದ್ರು ರನ್ಔಟ್ ಆದಾಗ ಅಥವಾ ಏನಾದ್ರು ಎಲ್ ಬಿ ಡಬ್ಲ್ಯೂ ಆದಾಗ. ಸೊ ಕೊಹ್ಲಿ ಏನಾದರೂ ಸೈಲೆಂಟಾಗಿ ಇದ್ರು ಅಂದರೆ ಅದು ರನ್ ರನ್ಔಟ್ ಇರಲ್ಲ, ಕ್ಯಾಚ್ ಔಟು ಇರಲ್ಲ.
ಹ್ಮ್
ಸೊ ಏನಾದರೂ ಅಕಸ್ಮಾತ್ ಅಗ್ರೆಷನಲ್ಲಿ ಏನಾದರೂ ಹೋದ್ರೆ ಅಂಪೈರ್ ಹತ್ರ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಥರ್ಡ್ ಅಂಪೈರ್ ಹತ್ರ ಹೋಗೋದೇ ಬೇಕಾಗಿಲ್ಲ, ರನ್ಔಟ್ ಕೊಡೋರು.
ಹ್ಮ್ ಫಸ್ಟ್ ರಿವ್ಯೂ ಫಸ್ಟ್ ರಿವ್ಯೂ ಅಲ್ಲೂ ನಾವು ಅದನ್ನ ನೋಡಿದ್ವಿ.
ಸೊ
ನೋಡಿದ್ವಿ. ಹೌದೌದು, L B D ಅಪ್ಲು.
ಕೊಹ್ಲಿ ಅಂದ್ರೆ L L B ಡಬ್ಲ್ಯೂಗೆ ಹೋದಾಗ ಬೌಲ್ ಟಚ್ ಆಗಿಲ್ಲ ಅಂತಾಗ ಕೊಹ್ಲಿ ಅಂಪೈರ್ ಹತ್ರ ವಾಪಸ್ ಹೋಗಿ ಕೇಳ್ತಾರೆ, ಒಂದ್ ಸ್ವಲ್ಪನೂ ತಾಗಿಲ್ವಾ, ಸ್ವಲ್ಪನೂ ತಾಗಿಲ್ವಾ, ತಾಗಿದೆ ತಾಗಿದೆ ಅಂತ.
ಹ್ಮ್ ಅದು ಕೇಳೋ ರೀತಿ ನೋಡಿ, ಸ್ವಲ್ಪ ತಾಗಿಲ್ವಾ ಅದು ಅಂತ. ಅದೊಂದು ಒಂದೇನು ಅಂತಂದ್ರೆ ಕೊಹ್ಲಿ ಬಂದ ಹಾ ಕೊಹ್ಲಿ ಬಂದ ಅಂದ್ರೆ ಒಂದು ಎಲ್ರಿಗೂ ಹೆದರಿಕೆನೆ.
ಎಸ್, ಕ್ಯಾಪ್ಟನ್ ಮಾಡ್ಬೇಕಾದ ಕೆಲಸ ಅದು.
ಆತ ಆ ಅಗ್ರೆಸಿವ್ನೆಸ್ಸು ಅಥವಾ ಆತ ಗೇಮ್ನಲ್ಲಿ ಏನ್ ಗೊತ್ತಾ ತೊಡಗಿಸ್ಕೊಂಡ್ಬಿಡ್ತಾರೆ, ನನ್ನ ತಂಡ ಗೆಲ್ಬೇಕು ಅಷ್ಟೇ ಅವ್ರದ್ದು ಇರೋದು.
ಅದೆಲ್ಲ ಮೆಂಟಲ್ ಗೇಮ್ಸ್. ಅದ ಅದು ಇದ್ರೇನೆ ಅಲ್ವಾ ಗೆಲ್ಲೋದು.
ಹ್ಮ್
ಹ್ಮ್
ಒಂದು ಕ್ಯಾಪ್ಟನ್ಸಿ ಆ ಒಂದು ಕೆಲಸ ನಿಭಾಯಿಸ್ತಿಲ್ಲ ಅಂತಂದಾಗ ಅದ್ರ ಜಾಗದಲ್ಲಿ ಇನ್ನೊಬ್ರು ಯಾರಾದ್ರೂ ಆ ಕೆಲಸ ಮಾಡಬೇಕು.
ಎಸ್ ಹ್ಮ್
ನಾವು ಏನು ಅಪೀಲೇ ಮಾಡಿಲ್ಲ ಅಂತಂದಾಗ ಇಂಟ್ರೆಸ್ಟ್ ತೋರ್ಸೋದಿಲ್ಲ ಅಂಪೈರು. ನಾವು ಅಪೀಲ್ ಮಾಡಬೇಕು.
ಈ ಕೊಹ್ಲಿ ಕೊಹ್ಲಿ ಅಗ್ರೆಷನ್ ಇಂದ ಈ ಯಂಗ್ಸ್ಟರ್ಸ್ ಕೂಡ ತುಂಬಾ ಅಗ್ರೆಷನ್ ಕಲ್ತಿದ್ದಾರೆ ಅಂತ ಹೇಳಿ ನಿನ್ನೆ ಕ್ಯಾಮ್ರೂನ್ ಗ್ರೀನ್ ಆಗಿರ್ಬೋದು, ಅಲ್ಲಿ ಬೋಲ್ ಮಾಡ್ತಾರೆ, ಮತ್ತೊಂದು ಎಂಡಿಗೆ ಬಂದು ಬೋಲ್ನ ಮತ್ತೊಂದು ವಿಕೆಟ್ ಥ್ರೋ ಮಾಡ್ತಾರೆ, ಎಂತ
ಹೌದೌದು.
ಎಂಥ ವಿಕೆಟ್ ಅದು ಸರ್.
ಎನರ್ಜಿ ಬಂದಿದೆ ಅಂತೇಳಿ.
ಅದೇ ಅದೇ ರನ್ಔಟ್ ನಮಗೆ
ಅಗ್ರೆಷನ್ನು
ಹ್ಮ್ ಹ್ಮ್
ಹ್ಮ್
ವಿನ್ನಿಂಗ್ ವಿನ್ನಿಂಗ್.
ಅಗ್ರೆಷನ್ ಯಾವತ್ತೂ ಬಂದು ಬೇರೆ ಕೆಟ್ಟ ದೃಷ್ಟಿಯಲ್ಲಿ ಇರಬಾರ್ದು.
ಹೌದು.
ಯಾವಾಗಲೂ ಅಷ್ಟೇ ಅವರಲ್ಲಿ ಪಾಸಿಟಿವ್ನೆಸ್ ಇದ್ದಾಗ ಮಾತ್ರ. ಅಲ್ಲಿ ಔಟ್ ಇದೆ, ನೀನು ಯಾಕೆ ಕೊಟ್ಟಿಲ್ಲ, ಅಲ್ಲಿ ಔಟ್ ಇರ್ಬೇಕು ಅವಾಗ, ಅವಾಗ್ಲಷ್ಟೇ ಆ ಒಂದು ಅಗ್ರೆಷನ್ ತೋರಿಸ್ಬೇಕು.
ಹ್ಮ್
ಔಟೇ ಇರೋದಿಲ್ಲ ಬಂದ್ಬಿಟ್ಟು ನಾನು ಅಗ್ರೆಷನ್ ತೋರಿಸ್ತೀನಿ ಅಂತಂದ್ರೆ ತಪ್ಪಾಗುತ್ತೆ.
ಹ್ಮ್
ಇದು ಯಂಗ್ಸ್ಟರ್ಸ್ನ ಕಲ್ಕೋಬೇಕು. ಇದು ಸುಮ್ಮನೆ ಬಂದ್ಬಿಟ್ಟು ನಾವು ಅಗ್ರೆಷನ್ ತೋರಿಸಿ ನಾವು ಫೇಮು ಫೇ ತಗೋತೀವಿ ಕೊಹ್ಲಿ ಥರ ಅಂತಂದ್ರೆ ಅದು ನಡೆಯೋದಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಒಂದು ರಿಯಾಲಿಟಿ, ಒಂದು ಸತ್ಯ ಅಂತ ಇರಬೇಕು ಅಲ್ಲಿ.
ಎಸ್
ಬಟ್ ಎರಡು ಭಾಗ ಇದೆ, ಒಂದು ಕೊಹ್ಲಿ ಅಂತವ್ರು ಬೇಕು ಅನ್ನೋರು ನಮ್ಮಂಥವ್ರು, ಇನ್ನು ಕೂಲ್ ಕ್ಯಾಪ್ಟನ್ ಧೋನಿ ಅಂತ ಬೇಕಂತವ್ರು ಇನ್ನೊಬ್ರು ಇರ್ತಾರೆ.
ಹ್ಮ್ ಹೌದು.
ನಮಗೆ ಕೊಹ್ಲಿ ಆಟ ಅಂತಂದ್ರೆ ಒಂದು ಸ್ವಲ್ಪ ಅಗ್ರೆಸಿವ್ ಇರಬೇಕು, ಜೋಶು ಇರಬೇಕು, ಇಂಥ ಆಟನೂ ಬರಬೇಕು.
ಹ್ಮ್ ಹ್ಮ್
ಕೆಲವೊಬ್ರಿಗೆ ಸಪ್ಪೆ ಆಟ ಆಡಿದ್ರೆ ಯಾರಿಗೆ ಮಜಾ ಬರುತ್ತೆ? ನನಗೇನೋ ಕೊಹ್ಲಿ ಇಷ್ಟಪ್ಪ, ಹಂಗೆ ಇದ್ರೇನೆ ಖುಷಿ ನನಗೆ, ಇಷ್ಟಪಡ್ತಾರೆ.
ನಿಜ ನಿಜ ನಿಜ. ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗಳು ಕೊಹ್ಲಿನ ಇಷ್ಟಪಡ್ತಾರೆ, ಹೇಟ್ ಮಾಡೋರು ಇಲ್ಲ.
ಹೌದೌದು.
ಕೊಹ್ಲಿ ಓಕೆ ಆರ್ ಸಿ ಬಿಗೆ ಆಡ್ತಿದ್ದಾರೆ, ಅವ್ರು ಬೇರೆ ಟೀಮ್ ಚೆನ್ನೈನೋ ಅಥವಾ ಜಿ ಟಿಗೆ ಸಪೋರ್ಟ್ ಮಾಡ್ತಾರೋ ಅವಾಗ ಕೊಹ್ಲಿನ ಹೇಟ್ ಮಾಡ್ತಾರೆ.
ನಾವು ಟೀಮ್ ಇಂಡಿಯಾ ಅಂತ ಬಂದಾಗ ಕೊಹ್ಲಿಗಿರುವಂತ ಸಪೋರ್ಟ್, ಕೊಹ್ಲಿ ಎಲ್ಲ ಔಟ್ ಆದಾಗ ಕೊಹ್ಲಿ ನಿಂತಾಗ ಕೊಹ್ಲಿ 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 ಎಲ್ಲ ಕೂಡ
ಯಾ ಹೌದೌದು,
ಆವಾಗ
ಆಡ್ಕೊಂಡವರು ಸಪೋರ್ಟ್ ಮಾಡಿದ್ದನ್ನು ನೋಡಿದೀವಿ. ಎಸ್
ನೀವು ಜಸ್ಟ್ ಬೆಂಗಳೂರು ಪಿಚ್ನಲ್ಲಿ ಅಷ್ಟೇ ಅಲ್ಲ, ಬೇಕಾದ ಯಾವುದೇ ಪಿಚ್ಚಲ್ಲಿ ಕೂಡ ಬೆ ಕೊಹ್ಲಿ ಆಡ್ತಾ ಇದ್ರು ಕೂಡ ಅವ್ರಿಗೆ ಸಪೋರ್ಟ್ ಇದೆ. ಆರ್ ಸಿ ಬಿ ಸಪೋರ್ಟ್ ಯಾಕೆ ಇಷ್ಟೊಂದು ಆರ್ ಸಿ ಬಿಗೆ ಅಭಿಮಾನಿಗಳಿದಾರಪ್ಪ? ಜಸ್ಟ್ ಏನು ಇಷ್ಟು ವರ್ಷ ಆಡಿದೀವಿ ಅದಕ್ಕಲ್ಲ, ನನಗನ್ಸಿದ ಮಟ್ಟಿಗೆ ಕೊಹ್ಲಿಗೋಸ್ಕರನೇ ನೈಂಟಿ ಪರ್ಸೆಂಟ್ ಅಭಿಮಾನಿಗಳು ಆರ್ ಸಿ ಬಿ ಸಪೋರ್ಟ್ ಮಾಡೋದು.
ಇಲ್ಲಿ ಕ್ರಿಕೆಟಲ್ಲಿ ಆ ಒಂದು I P L, R C B ಮತ್ತೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಟಿ ಟ್ವೆಂಟಿ, ಒನ್ ಡೇ ಅಂತ ಸಪ್ರೇಟ್ ಬಂದಾಗ ಟೆಸ್ಟ್ ಅಂತ ಒಂದು ಕ್ರಿಕೆಟೇ ಬೇರೆ, ಅಲ್ಲಿಂದು ಒಂದು ವಿರಾಟ್ ಕೊಹ್ಲಿ ನೋಡೋದೇ ಬೇರೆ.
ಹಂಡ್ರೆಡ್ ಪರ್ಸೆಂಟ್
ನಾವು ಒಂದು ಕಂಪ್ಲೀಟ್ ಸಿನಿಮಾ ತರ ಕಾಣಿಸ್ತಾ ಇರುತ್ತೆ.
ನಿಜ.
ಆ ಒಂದು ಒಂದು ಫೈವ್ ಡೇಸ್ ಸಿನಿಮಾ ಇರುತ್ತಲ್ಲ, ಅದೊಂದು ಫಸ್ಟ್ ಬ್ಯಾಟಿಂಗು, ಬೌಲಿಂಗು, ಮತ್ತೆ ಬ್ಯಾಟಿಂಗು, ಬೌಲಿಂಗು, ಗೆಲ್ಲೋದು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಟೆಸ್ಟ್ ಅಂತಂದ್ರೆ ಒರಿಜಿನಲ್ ಕ್ರಿಕೆಟ್ ಅಲ್ಲಿ ವಿರಾಟ್ ಕೊಹ್ಲಿ ನೋಡೋದೇ ಬೇರೆ. ಸೊ ಇನ್ನೇನು ನೆಕ್ಸ್ಟ್ ಪಂದ್ಯಗಳಿಗೆ I P L ಮುಗ್ದಾದ್ಮೇಲೆ, T twenty world cup ಮುಗ್ದಾದ್ಮೇಲೆ ಇನ್ನು I P L ಒಂದು ಅಥವಾ ಟೆಸ್ಟ್ ಒಂದು ಚಾಂಪಿಯನ್ಶಿಪ್ ಅವೆಲ್ಲ ಬಂದಾಗ ವಿರಾಟ್ ಕೊಹ್ಲಿನ ಅಲ್ಲಿ ನೋಡಬೇಕು.
ಹ್ಮ್
ಲಾಸ್ಟ್ ಇನ್ನೇನು ಅವರೆಲ್ಲ ಹೊರಡೋಂಥ ಸಮಯ ಇವಾಗೆಲ್ಲ. ಸೊ ಇನ್ನೂ ಒಂದಷ್ಟು ಜಾಸ್ತಿ ಮ್ಯಾಚ್ಗಳು ಬಿದ್ದು ಅವ್ರ ಮೇಲೆ ಆ ಒಂದು ಸಿನಿಮಾಗಳೆಲ್ಲ ನಾವು ಇನ್ನೂ ನೋಡಬೇಕು.
ಹ್ಮ್ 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 ಸಂಜೆ ನೀವು ನೀವು ಹೇಳ್ತಾ ಇದ್ರಿ ಒಂದು ಸಿನಿಮಾ ನೋಡ್ದಂಗೆ ಆಗತ್ತೆ ಅಂತೇಳಿ.
ಅವ್ರ ಅವ್ರ ಕ್ಯಾಪ್ಟನ್ಸಿ ಅಂತ ಇಲ್ಲ,
ಕೊಹ್ಲಿ ಒಂದು ಮ್ಯಾಚ್ ಗ್ರೌಂಡ್ ಅಲ್ಲಿ ಇದ್ರೆ ಅಂತ ಹೇಳಿದ್ರೆ ನಮ್ಮ ಚಾಟ್ ಅಲ್ಲಿ ಎಮೋಜಿಸ್ ಬರುತ್ತಲ್ಲ, ಸ್ಮೈಲು ನೋಡ್ಬೋದು, ಬೇಜಾರು ನೋಡ್ಬೋದು, ಎಗ್ರೆಷನ್
ಅಗ್ರೆಸಿವ್ನೆಸ್
ಆ ಒಂದು
ನೋಡ್ಬೋದು,
ಹೌದು,
ಫೈರ್ ನೋಡ್ಬೋದು, ಎಲ್ಲ ನೋಡ್ಬೋದು.
ಫೈರ್ ನೋಡ್ಬೋದು, ಎಲ್ಲವನ್ನು ಕೂಡ.
ಕೊನೆಗೆ ಸತ್ಯಕ್ಕೆ ಗೆಲುವು ನೋಡ್ಬೋದು.
ಎಮೋಜಿ.
ನಿಜ ನಿಜ ಪಾಟೀಲ್, ನಿಜ ನಿಜ ಎಲ್ಲವನ್ನ ಕೂಡ ಕೊಹ್ಲಿಯಿಂದ ನೋಡ್ಬೋದು. ಹಾಗೇನೆ ನಿನ್ನೆ ನಡೆದಂತ ಮ್ಯಾಚ್ ಅದ್ಭುತವಾಗಿತ್ತು. ಮುಂದೆ ಕೂಡ ಆರ್ ಸಿ ಬಿ ಗೆಲ್ಲಿ ಅಂತ ಆಶಿಸ್ತಾ.